ಒಂದು ದಿನ ಬೆಳಿಗ್ಗೆ Anamika ಮನೆ ಮುಂದೆ ರಂಗೋಲಿ ಹಾಕ್ತಾ ಇರ್ತಾಳೆ. ಇಷ್ಟರಲ್ಲಿ ಎದುರಿನ ಮನೆಯಿಂದ ಅವಳ ವಾರಗಿತ್ತಿ ಅವನಿ ಹೊರಗಡೆ ಬಂದು, ಕೂಲರ್ ಬದ್ಲು ಫ್ರಿಜ್ ತಗೊಂಬ ಅಂತಂದೆ, ಇವನ್ಯಾಕೆ ಇನ್ನೂ ಬಂದಿಲ್ಲ ಎಂದು ಬೇಕು ಎಂತಲೇ ಅನಾಮಿಕಳಿಗೆ ಕೇಳಿಸುವ ಹಾಗೆ ಅರ್ಚುತ್ತಾ ಇರ್ತಾಳೆ. Anamika ಅದನ್ನು ಹಚ್ಚಿಕೊಳ್ಳದೆ ತನ್ನ ಕೆಲಸ ತಾನು ಮಾಡ್ಕೋತಾ ಇರ್ತಾಳೆ. ಇಷ್ಟರಲ್ಲಿ ಅವನಿ ಹತ್ತಿರ ಕೆಲಸ ಮಾಡುವ ರಂಗಯ್ಯ ಒಂದು ವ್ಯಾನ್ ನಲ್ಲಿ ಎಸಿ, ದೊಡ್ಡ ಫ್ರಿಡ್ಜು ಎರಡು ತೆಗೆದುಕೊಂಡು ಬರ್ತಾನೆ. ಅವನು ಬರುತ್ತಲೇ, ಅಮ್ನವ್ರೆ 1+1 ಆಫರ್ ಅಂತೆ ಅಮ್ನವ್ರೆ, ಅದಕ್ಕೆ ಎರಡು ತಗೊಂಬಂದೆ. ಒಳ್ಳೆ ಕೆಲಸ ಮಾಡ್ದೆ ರಂಗಯ್ಯ, ಫ್ರಿಜ್ ಕೂಡ ಬದಲಾಯಿಸ್ಬೇಕು ಅಂದ್ಕೊಂಡೆ, 1+1 ಆಫರ್ ಅಲ್ಲಿ ಬಂತಲ್ಲ, ಸಾಕು ಬಿಡಿ, ಇನ್ನು ಅದೆಲ್ಲ ಒಳಗಡೆಗಿಡು. ಅಂದ ಹಾಗೆ ಗ್ರೈಂಡರ್ ಹಾಳಾಗಿ ಹೋಗಿದೆ ರಾಮ್, ಒಂದು ಗ್ರೈಂಡರು ಹಾಗೆ ಪಾತ್ರೆ ತೊಳೆ ಕೂಡ ಅದೇನೋ ಹೊಸದಾಗಿ ಬಂದಿದೆಯಲ್ಲ, ಅದನ್ ಕೂಡ ತಗೊಂಬಾ. ಮನೆ ಕ್ಲೀನ್ ಮಾಡೋದಕ್ಕೆ ವ್ಯಾಕ್ಯೂಮ್ ಕ್ಲೀನರ್ ಕೂಡ ತಗೊಂಡ್ಬಾ. ಎಲ್ಲ ತಗೊಂಡ್ಬರ್ತೀನಿ ಅಮ್ನವ್ರೆ, ಮೊದ್ಲು ಇದನ್ನ ಒಳಗಿಡೋಕ್ ಬಿಡಿ. ಅದಕ್ಕೆ ಅವನಿ ಸರಿ ಅನ್ನುತ್ತಾಳೆ. ಅವನು ಆ ಎರಡು ವಸ್ತುಗಳನ್ನು ಒಂದರ ನಂತರ ಒಂದು ಒಳಗಡೆಗೆ ಇಡುತ್ತಾನೆ. Anamika ತನ್ನ ಕೆಲಸ ಮುಗಿಸಿಕೊಂಡು ಮನೆಯೊಳಗೆ ಹೋಗುತ್ತಾಳೆ. ಇಷ್ಟರಲ್ಲಿ ಅತ್ತೆ ಶಾರದ ಅನಾಮಿಕಳ ಹತ್ರ ಹೀಗಂತಾಳೆ, ಏನಂತಾಳೆ ನೀನು ಮಾರ್ಗಿತ್ತಿ? ಏನಂತಾಳೆ ಅತ್ತೆ, ಲಾಟ್ರಿಯಲ್ಲಿ ಬಂದ ಕೋಟಿ ರೂಪಾಯಿಗಳೆಲ್ಲ ಖರ್ಚು ಮಾಡ್ಬೇಕಲ್ಲ, ಅದಕ್ಕೆ ಹೊಸ ಸಾಮಾನೆಲ್ಲ ತಗೊಂಬಂದು ನನ್ನನ್ನ ಅಣಗಿಸಲಿಕ್ಕೆ ರಂಗಯ್ಯನ್ ಮುಂದೆ ದೊಡ್ಡ ದೊಡ್ಡದಾಗಿ ಹೇಳ್ತಾ ಇದ್ದಾಳೆ. ಯಾವ ಮುಹೂರ್ತದಲ್ಲಿ ಲಾಟ್ರಿ ಟಿಕೆಟ್ ತಗೊಂಡ್ಲೋ ಏನೋ, ಸರಿಯಾಗಿ ಬಿಸಿಲು ಕಾಲದಲ್ಲೇ ಅವಳಿಗೆ ಹಣ್ಣು ಬಂದಿದೆ. ಆ ಲಾಟ್ರಿ ಮಾರೋನೇನಾದ್ರೂ ಇಲ್ಲಿಗೆ ಬಂದಿದ್ರೆ ನೀನು ಕೂಡ ಒಂದು ಲಾಟ್ರಿ ತಗೋ, ನಮಗೂ ದುಡ್ಡು ಬಂದ್ರೆ ನಮ್ಮ ಮನೇಲಿ ಕೂಡ ಎಲ್ಲ ತಗೊಂಡ್ಬರ್ಬೋದು. ಅದಕ್ಕೆ ಆಕೆ ಸರಿ ಅನ್ನುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಬಿಸಿಲು ಹೆಚ್ಚಾಗಿದ್ದರಿಂದ Anamika, ಶಾರದಾ, ಪ್ರಸಾದ್ ಇನ್ನು ಅವರ ಮೂವರು ಮಕ್ಕಳು ಆ ಮನೆಯಲ್ಲಿ ಬಿಸಿಯನ್ನು ತಡಿಲಾರದೆ ಕಷ್ಟಪಡ್ತಾ ಇರ್ತಾರೆ. ಆಗಲೇ ಹರೀಶ್ ಅನಾಮಿಕಳ ಹತ್ರ ಹೀಗಂತಾನೆ, ಅಮ್ಮ ನಾನು ನೀರಿನ ತೊಟ್ಟಿನಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೋತೀನಮ್ಮ, ನನ್ನಿಂದ ಆಗ್ತಾ ಇಲ್ಲ ಎಂದು ಅನಾಮಿಕಳ ಹತ್ರ ಹೇಳಿ ಓಡಿಕೊಂಡು ಹೋಗಿ ಮನೆ ಎದುರಿರುವ ನೀರಿನ ತೊಟ್ಟಿಯಲ್ಲಿ ಕೂತ್ಕೋತಾನೆ. ಅವನನ್ನು ನೋಡಿ ಅವನ ತಂಗಿಯರಿಬ್ಬರು ನವ್ಯ ಭವ್ಯರು ಕೂಡ ಅದೇ ತೊಟ್ಟಿಯಲ್ಲಿ ಕೂತ್ಕೋತಾರೆ. ಹಬ್ಬ, ನೀರು ತಣ್ಣಗಿದೆ ಅಂದ್ಕೊಂಡ್ರೆ ಈ ಬಿಸಿಲಿಗೆ ನೀರು ಕೂಡ ಬಹಳ ಬಿಸಿಯಾಗಿಯೇ ಇದೆ, ಏನ್ ಮಾಡ್ಬೇಕು ಅರ್ಥವಾಗ್ತಿಲ್ಲ. ಅಣ್ಣಯ್ಯ, ನನ್ನ ಹತ್ರ ಒಂದು ಒಳ್ಳೆ ಐಡಿಯಾ ಇದೆ. ಚಿಕ್ಕಮ್ಮನವರ ಮನೆಯಲ್ಲಿ ಹೊಸ ಎಸಿ ತಗೊಂಡಿದ್ದಾರಂತೆ, ನಾವೆಲ್ಲರೂ ಅಮ್ಮಂಗೆ ಗೊತ್ತಿಲ್ಲದ ಹಾಗೆ ತಣ್ಣಗೆ ಎಸಿಲಿ ಮಲ್ಕೋಬಹುದು. ಅದಕ್ಕೆ ಹರೀಶ್ ಸರಿ ಅನ್ನುತ್ತಾನೆ. ಇನ್ನು ಎಲ್ಲರೂ ಕೂಡ ಒದ್ದೆ ಬಟ್ಟೆಯಿಂದಲೇ ಓಡಿಕೊಂಡು ಹೋಗಿ ಅವನಿಯವರ ಮನೆಗೆ ಹೋಗಿ ಬಾಗಿಲು ತಟ್ಟುತ್ತಾರೆ. ಅವನಿ ಬಾಗಿಲು ತೆಗೆಯುತ್ತಾಳೆ. ಎದುರಿಗೆ ಮಕ್ಕಳನ್ನು ನೋಡ್ತಾಳೆ. ಏನ್ ಮಕ್ಕಳೇ, ನಿಮ್ ಮೂವರು ಇಲ್ಲಿಗ್ ಬಂದಿದ್ದೀರಾ, ಮೇಲಾಗಿ ಬಟ್ಟೆ ಎಲ್ಲ ಒದ್ದೆಯಾಗಿದೆ, ಏನ್ ಮಾಡಿದ್ರಿ? ಚಿಕ್ಕಮ್ಮ, ಮನೇಲಿ ತುಂಬಾ ಬಿಸಿಯಾಗಿದೆ, ಅದಕ್ಕೆ ನೀರಿನ ತೊಟ್ಟಿಲಿ ಕೂತ್ಕೊಂಡ್ವಿ, ಅಲ್ಲಿ ನೀರು ತುಂಬಾ ಬಿಸಿಯಾಗಿತ್ತು, ಸ್ವಲ್ಪ ಹೊತ್ತು ಮನೇಲಿ ಎಸಿಲಿ ಇರ್ಬೋದಾ?
ಏನು ಅಗತ್ಯ ಇಲ್ಲ, ನಮ್ಗೆ ದುಡ್ಡಿಲ್ಲ ಅಂತ, ನನ್ ಗಂಡ ಕೆಲ್ಸ ಮಾಡ್ತಾ ಇಲ್ಲ ಅಂತ ತುಂಬಾ ನಮ್ಮನ್ನ ಬೈದು ಹೊರಗೆ ತಳ್ಳಿದಾರಲ್ಲ, ಈಗ ನಮ್ಮ ಅಗತ್ಯ ಬಂತ? ನಾನು ನಿಮ್ಮನ್ನ ಮನೇಲಿ ಬರೋದಕ್ ಬಿಡಲ್ಲ, ಮರ್ಯಾದೆಗೆ ಹೊರಟೋಗಿ ಎಂದು ಬಹಳ ಕಠಿಣವಾಗಿ ಮಾತನಾಡಿ ಮುಖದ ಮೇಲೆ ಬಾಗಿಲು ಹಾಕುತ್ತಾಳೆ. ಆ ಮಾತಿಗೆ ಅವರು ಬಹಳ ದುಃಖ ಪಡುತ್ತಾರೆ. ಅಲ್ಲಿಂದ ಅಳುತ್ತಾ ಮನೆಗೆ ತಿರುಗಿ ಬರುತ್ತಾರೆ. ಆಗಲೇ ಅಲ್ಲಿ ನಡೆದಿದ್ದೆಲ್ಲ Anamika ಶಾರದಾ ಇಬ್ಬರು ನೋಡುತ್ತಾರೆ. ಅದನ್ನು ನೋಡಿ, ನಿಮ್ಮನ್ನ ಯಾರು ಅಲ್ಲಿಗೆ ಹೋಗು ಅಂತ ಹೇಳಿದ್ದು ಎಂದು Anamika ಕೋಪದಿಂದ ಮಕ್ಕಳನ್ನು ಹೊಡೆಯುತ್ತಾ ಇರುತ್ತಾಳೆ. ಆದರೆ ಮಧ್ಯದಲ್ಲಿ ಶಾರದಾ ನಿಲ್ಲಿಸುತ್ತಾಳೆ. ಹುಚ್ಚೇನಾದ್ರೂ ಹಿಡಿತಾ Anamika? ದೊಡ್ಡವರು ನಾವೇ ಬಿಸಿನ ತಡೆಯಲಾರ್ದೆ ಹೋಗ್ತಾ ಇದೀವಿ, ಅವರು ಚಿಕ್ಕ ಮಕ್ಕಳು, ಅದಕ್ಕೆ ಅವ್ರ ಮನೆಗೆ ಹೋಗಿದ್ದಾರೆ. ತಪ್ಪು ಅವರದ್ದಲ್ವಲ್ಲ, ತುಂಬಾ ದುಡ್ಡಿದೆ ಅನ್ನುವ ಪೊಗರಿರುವ ಆ ಅವನಿದು ಎಂದು ಅನಾಮಿಕಳನ್ನು ಬೈದು ಮಕ್ಕಳನ್ನು ಒಳಗಡೆಗೆ ಕರ್ಕೊಂಡು ಹೋಗ್ತಾಳೆ. ಇನ್ನು ಒಳಗಡೆ ಇರುವ ರಮೇಶ್, ಏನ್ ನಡೀತಮ್ಮ, ಯಾಕೆ ಮಕ್ಕಳು ಹೀಗೆ ಹೇಳ್ತಾ ಇದ್ದಾರೆ? ಶಾರದಾ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಶಾರದಳ ಮಾತನ್ನು ಕೇಳಿದ ರಮೇಶ್, ತೆಪ್ಪ ಹಡಗಾಗಿ ಹಡಗು ತೆಪ್ಪ ಆಗತ್ತೆ ಅನ್ನೋದು ಅಂದ್ರೆ ಹೀಗೆ ಅನ್ಸುತ್ತೆ. ಮಹೇಶನ್ಗೆ ಕೆಲ್ಸ ಹೋಗಿದೆ ಅಂತ ನೀವು ಅತ್ತೆ ಸೊಸೆಯರಿಬ್ಬರು ಕೂಡ ಅವನಿಯನ್ನು ಬಹಳ ಕಡಿಮೆಯಾಗಿ ಮಾತಾಡ್ತಾ ಇದ್ರಿ, ಮಹೇಶ್ನನ್ನು ಬಹಳ ಕೀಳಾಗಿ ನೋಡ್ತಾ ಇದ್ರಿ. ಈಗ ಅವರು ಬಹಳ ಒಳ್ಳೆ ಸ್ಥಾನದಲ್ಲಿದ್ದಾರೆ. ಮಹೇಶ್ ವ್ಯಾಪಾರ ಕೂಡ ಚೆನ್ನಾಗಿ ಸಾಗ್ತಾ ಇದೆ. ಈಗ ಅವರು ತುಂಬಾ ದುಡ್ಡಿರುವವರಾಗಿದ್ದಾರೆ. ಅವ್ರಿಗಿರೋ ಹೊಟ್ಟೆಯವ್ರಿಗೆ ಹೀಗನ್ನೋದು ತಪ್ಪೇನಿಲ್ಲ ಬಿಡು. ಏನೋ ಹೀಗ್ ಮಾತಾಡ್ತಾ ಇದೀಯಾ? ಮಕ್ಕಳೇನು ಹೊರಗ್ನವರಲ್ಲ, ಸ್ವಂತ ಮಕ್ಕಳೇ ಅಲ್ವಾ? ಅಷ್ಟು ಕೆಟ್ಟದ್ದು ಒಳ್ಳೇದೇನಲ್ಲ. ಏನಂದ್ರಿ ನೀವು ನನ್ನನ್ನಂತ ಇದ್ದೀರಾ? ನಾನು ಯಾವ ದಿನವೂ ಕೂಡ ಅವರನ್ನ ಒಂದು ಮಾತು ಕೂಡ ಅಂದಿಲ್ಲ. ಮಾವಯ್ಯ ಅತ್ತಯ್ಯ ಅವರಿಗೆ ಇಷ್ಟ ಬಂದ ಹಾಗೆ ಬೈತಾ ಇದ್ರು. ನಾನು ಬಡ ಮನೆಯಿಂದ ಬಂದ ಹುಡುಗಿ, ನಾನು ಯಾವಾಗ್ಲೂ ಒಂದೇ ತರದಿಂದ ಇರ್ತೀನಿ. ದುಡ್ಡಿದೆ ಅಂತ ಯಾವತ್ತೂ ಪೊಗರು ತೋರ್ಸಿಲ್ಲ. ಇಲ್ದಿದ್ದಾಗ ಕೂಡ ನಾನು ಯಾವತ್ತೂ ಇಲ್ಲ ಅಂತ ದುಃಖ ಪಡ್ಲಿಲ್ಲಲ್ವಾ ಎಂದು ಮಾತನಾಡಿಕೊಳ್ಳುತ್ತಾ ಇರುತ್ತಾಳೆ. ಇನ್ನು ಇದೆಲ್ಲ ಹೀಗಿರುವಾಗ ಅವನಿ ಬಹಳ ದುಃಖ ಪಡುತ್ತಾ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ಅತ್ತೆ ಮಾವಯ್ಯ ತಪ್ಪು ಮಾಡಿದ್ರೆ ಅಕ್ಕನ ಮಕ್ಕಳು ಏನ್ ಮಾಡಿದ್ರು? ನಾನು ಅವ್ರ ಜೊತೆ ಕಠಿಣವಾಗಿ ಮಾತಾಡೋದು ಅಷ್ಟು ಒಳ್ಳೇದಲ್ವೇನೋ. ಬಿಸಿಲು ಕಾಲ ಮನೇಲಿ ಹೇಗಿರುತ್ತೋ ನನ್ಗೆ ತುಂಬಾ ಚೆನ್ನಾಗಿ ಗೊತ್ತು. ಪಾಪ ಮಕ್ಕಳು ಎಷ್ಟೋ ಕಷ್ಟದಿಂದ ಇಲ್ಲಿ ಬಂದ್ರು. ನಾನು ಈ ಸಮಯದಲ್ಲಿ ಹೀಗೆ ಮಾಡೋದು ಒಳ್ಳೇದಲ್ಲ. ಏನಾದ್ರೂ ಆಗ್ಲಿ ಮಕ್ಕಳನ್ನು ಕರ್ಕೊಂಡು ಇಲ್ಲಿಗೆ ಬರ್ತೀನಿ ಎಂದು ಅಂದುಕೊಂಡು ಅಲ್ಲಿಗೆ ಬರುತ್ತಾಳೆ. ಆಗಲೇ ಅವರೆಲ್ಲರೂ ಜಗಳವಾಡ್ತಾ ಇರ್ತಾರೆ. ಅವನಿಯನ್ನು ನೋಡಿ ನಿಶ್ಶಬ್ದವಾಗಿರುತ್ತಾರೆ ಎಲ್ಲರೂ. ಮಕ್ಕಳೇ, ನೀವು ಇದುವರೆಗೂ ಅಂದ ಮಾತಿಗೆ ನನ್ನನ್ನು ಕ್ಷಮಿಸಿ. ನಾನು ನಿಮ್ಮ ಚಿಕ್ಕಮ್ಮ ಅಲ್ವಾ? ಅಪ್ಪಿತಪ್ಪಿ ಏನೋ ನಿಮ್ಮ ಹತ್ರ ಒಂದು ಮಾತಾಡಿದ್ರೆ ನನ್ನ ಹತ್ರ ಮಾತಾಡದೆ ಇರ್ತೀರಾ, ನನ್ನ ಹತ್ರ ಬಾರ್ದೇ ಇರ್ತೀರಾ. ನಿಮ್ಮೆಲ್ಲರಿಗೂ ನನ್ನ ಕ್ಷಮಾಪಣೆ ಹೇಳ್ತೀನಿ. ಬನ್ನಿ ನಮ್ಮ ಮನೆಗೆ ಹೋಗೋಣ. ನಿಮ್ಗೆ ರಜೆ ಇರೋ ಎಲ್ಲ ದಿನದಲ್ಲೂ ಅಲ್ಲೇ ಇರಿ, ಬಟ್ಟೆ ಜೋಡಿಸ್ಕೊಂಡ್ ಬನ್ನಿ ಎಂದು ಅವನಿ ಅನ್ನುತ್ತಾಳೆ. ಆಗ ಶಾರದ ಬಹಳ ಕೋಪದಿಂದ, ಏನು ಬಿಡಮ್ಮ, ಮಕ್ಕಳು ಎಲ್ಲಿಗೂ ಬರೋದಿಲ್ಲ, ಇಲ್ಲೇ ಇರ್ತಾರೆ, ನೀನ್ ಹೋಗು. ಈಗ ದುಡ್ಡಿದೆ ಅಂತ ಬಹಳ ದುಡ್ಡನ್ನು ನೋಡಿ ಪೊಗರು ಬಂದಿದೆ, ಅದಕ್ಕಿಂತ ಹೆಚ್ಚು ದುಡ್ಡನ್ನು ನೋಡಿದೀನಿ ನಾನು, ಈಗ ನೀನ್ ನೋಡ್ತಾ ಇದೀಯ ಅಷ್ಟೇ. ಆ ಮಾತಿಗೆ ಅವನಿಗೆ ಕೂಡ ಬಹಳ ಕೋಪ ಬರುತ್ತೆ. ಇನ್ನು ನಿಮ್ಮ ಮಾತನ್ನ ನಿಲ್ಸಿ ಅತ್ತೆ, ಪ್ರತಿ ಸಲ ನಿಮ್ ಮಾತನ್ನ ಕೇಳ್ತೀನಿ ಅಂತ ಅನ್ಕೋಬೇಡಿ. ನಿಜಕ್ಕೂ ನೀವಂದ ಮಾತಿಗೆ ಅಲ್ವಾ ನಾವು ಹೊರಗೆ ಹೋಗಿದ್ದು? ನಿಜಕ್ಕೂ ನೀವು ಈ ಮಾತು ಅಂದಿದ್ದಕ್ಕೆ ನಾವು ಹೊರಗಡೆ ಹೋದ್ವಿ, ಈಗ ಸಂತೋಷವಾಗಿದ್ವಿ. ಆದ್ರೂ ನಾನು ನಿಮ್ಗಾಗಿ ಬರ್ಲಿಲ್ಲ, ನನ್ನ ಅಕ್ಕನ ಮಕ್ಕಳಿಗಾಗಿ ಬಂದೆ. ಮಕ್ಕಳೇ, ನೀವು ಬಟ್ಟೆ ಜೋಡ್ಸ್ಕೊಂಡ್ ಬನ್ನಿ. ನಿನ್ನ ಅಹಂಕಾರ ಕೋಪ ನಿಮ್ ಮನೆ ಹತ್ರ ತೋರ್ಸ್ಕೊಮ್ಮ, ನನ್ನ ಹತ್ರ ಬಂದಲ್ಲ, ಮರ್ಯಾದೆಯಾಗಿ ಹೋಗು.
ನಾನು ಇಲ್ಲಿಂದ ಮಕ್ಕಳ ಜೊತೆಗೆ ಹೋಗ್ತೀನಿ, ಯಾರು ನಂಗೆ ಅಡ್ಡ ಬರ್ತಾರೆ ನೋಡ್ತೀನಿ ಎಂದು ಅವನಿ ಕೂಡ ಕೋಪದಿಂದ ಅನ್ನುತ್ತಾಳೆ. ಮಾತು ಮಾತು ಹೆಚ್ಚಾಗುತ್ತದೆ. ಅವರಿಬ್ಬರ ಮಧ್ಯೆ ಬಹಳ ದೊಡ್ಡ ಜಗಳವೇ ಆಗುತ್ತೆ. ಆಗ ಪ್ರಸಾದ್, ಶಾರದಾ, ನೀನು ಬಾಯಿ ಮುಚ್ಕೊಂಡಿರು. ಇದಕ್ಕೂ ಮೊದಲೇ ಅವರ ವಿಷಯದಲ್ಲಿ ದೊಡ್ಡ ತಪ್ಪು ಮಾಡಿದ್ಯಾ. ಈಗ ಮಕ್ಕಳ ವಿಷಯದಲ್ಲಿ ಹಾಗೆ ಮಾಡಬೇಡ. ಅವರು ಇಲ್ಲೇ ಇದ್ರೆ ಈ ಬಿಸಿಲಿಗೆ ಸತ್ತೋಗ್ತಾರೆ. ಮರ್ಯಾದೆಯಾಗಿ ಮಕ್ಕಳನ್ನ ಕಳಿಸು. ಆ ಮಾತಿಗೆ ಶಾರದಾ ಏನೋ ಹೇಳಲಿಕ್ಕೆ ಹೋಗುತ್ತಾ ಇರುವಾಗ ಪ್ರಸಾದ್ ಬಾಯಿ ಮುಚ್ಕೋ ಇರು ಅಂತ ಗಟ್ಟಿಯಾಗಿ ಎನ್ನುತ್ತಾನೆ. ಇನ್ನು Anamika ಆ ಮಕ್ಕಳ ಬಟ್ಟೆಯನ್ನು ಜೋಡಿಸಿ ಅವಳ ಜೊತೆ ಕಳಿಸುತ್ತಾಳೆ. ಮಕ್ಕಳು ಬಹಳ ಸಂತೋಷದಿಂದ ಅವನಿ ಮನೆಗೆ ಹೋಗುತ್ತಾರೆ. ಅಲ್ಲಿ ಎಸಿಯಲ್ಲಿ ಪ್ರಶಾಂತವಾಗಿ ನಿದ್ದೆ ಹೋಗುತ್ತಾರೆ. ಅವನಿ ಅವರಿಗಾಗಿ ಒಳ್ಳೆ ರುಚಿಕರವಾದ ಊಟ ತಯಾರು ಮಾಡಿ ಕೊಡ್ತಾ ಇರ್ತಾಳೆ. ಬಹಳ ಚೆನ್ನಾಗಿ ನೋಡ್ಕೋತಾ ಇರ್ತಾಳೆ. ಒಂದು ವಾರ ಕಳೆಯುತ್ತದೆ. ಮಕ್ಕಳು ಕನಿಷ್ಠ ಅವರ ಮನೆಯ ನೆರಳಿಗೆ ಕೂಡ ಬರೋದಿಲ್ಲ. ಆಗ ಶಾರದಾ ಅನಾಮಿಕಳ ಹತ್ರ, ಮಕ್ಕಳಿಗೆ ಮಾಯ ಮಾಡಿ ಏನ್ ಮಂದು ಹಾಕಿದಾಳೇನೋ, ಕನಿಷ್ಠ ನಮ್ಮ ಮನೆ ಕಡೆ ಕೂಡ ನೋಡ್ತಾ ಇಲ್ಲ. ಮಂದು ಹಾಕುವಷ್ಟು ಅಗತ್ಯ ನನ್ ತಂಗಿಗೆ ಏನಿದೆ ಅತ್ತೆ? ಅವಳು ಯಾವತ್ತು ಎಲ್ರ ಜೊತೆ ಪ್ರೇಮದಿಂದನೇ ಇರ್ತಾಳೆ. ಸ್ವಂತ ಮಗ ಅಂತ ಕೂಡ ಇಲ್ಲದೆ ನೀವೇ ಮಹೇಶ್ನನ್ನ ಆಡ್ಕೊಂಡು ಮನೆಯಿಂದ ಹೊರ ಕಳ್ಸಿದ್ರಿ. ಕಟ್ಕೊಂಡ ಹೆಂಡತಿ ಆದ್ರಿಂದ ಅವನಿ ಹೊರಗೆ ಹೋಗಿದ್ದಾಳೆ. ಅಬ್ಬೋ, ನಿನ್ನ ಮಕ್ಕಳನ್ ಕರ್ಕೊಂಡು ಹೋದ್ಲು ಅಂತ ನಿನ್ ತಂಗಿನ ಬಹಳ ಹಿಂದಕ್ಕೆ ಹಾಕೊಂಡ್ ಬರ್ತಾ ಇದ್ಯಾ? ನಾನ್ ಅಂದದ್ರಲ್ಲಿ ನಿಜವೇ ಇದೆ ಹೊರತು ಸುಳ್ಳೇ ನಿಲ್ವಲ್ಲ ಅತ್ತೆ. ಆದ್ರೂ ನಿಮ್ಗೊಂದು ವಿಷಯ ಹೇಳೋದಕ್ಕೆ ಮರ್ತೋದೆ. ನಾನು ನಿಮ್ ಮಗ ಕೂಡ ಆ ಮನೆಗೆ ಹೋಗ್ತಾ ಇದೀವಿ. ನಿಜಕ್ಕೂ ವಿಷಯ ಮರ್ತೋದೆ. ಮಾವಯ್ಯ ಕೂಡ ಬರ್ತಾ ಇದ್ದಾರೆ. ಯಾಕೆ ನನ್ಗಿಂತ ಹೆಚ್ಚು ಮಾತು ಅವರೇ ಅಂದ್ರಲ್ಲ? ಹಾಗೆ ಅನ್ನೋದಕ್ಕೆ ಕಾರಣ ಕೂಡ ನೀವೇ ಅಲ್ವಾ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅಲ್ಲಿಗೆ ಮಹೇಶ್ ಅವನಿ ಇಬ್ಬರೂ ಬರುತ್ತಾರೆ. ಆಗಲೇ ರಮೇಶ್ ಪ್ರಸಾದ್ ಕೂಡ ಅವರ ಹತ್ರಕ್ಕೆ ಬರ್ತಾರೆ. ಅಪ್ಪ, ನನ್ನನ್ನು ಕ್ಷಮಿಸ್ಬಿಡಿ, ನಾನು ಊರಲ್ಲಿ ಇರ್ಲಿಲ್ಲ. ಇಲ್ಲ ಅಂದ್ರೆ ನೀವು ಇಷ್ಟೊಂದು ಕಷ್ಟಪಡ್ತಾ ಇರ್ಲಿಲ್ಲ. ಎಲ್ರೂ ಸೇರಿ ನಮ್ಮನೇಲೇ ಇರೋಣ. ಯಾಕೋ ಅಷ್ಟೊಂದ್ ಪ್ರೇಮ ಬಂತು? ಅಮ್ಮ, ನಂಗೆ ಯಾರ ಮೇಲೂ ಕೋಪ ಇಲ್ಲಮ್ಮ, ಎಲ್ರ ಮೇಲೂ ಪ್ರೇಮನೇ ಇದೆ. ಆದ್ರೂ ನನಗೆ ಲಾಟ್ರಿ ಬಂದಿಲ್ಲ. ಅಪ್ಪ ತಗೊಂಡ ಟಿಕೆಟ್ಗೆ ಲಾಟ್ರಿ ಬಂದಿದ್ದು. ಅದು ನಂಗ್ ಕೊಟ್ಟು ಬಿಸ್ನೆಸ್ ಮಾಡ್ಕೊ ಅಂತ ಹೇಳಿದ್ರು. ನಿನ್ನೆ ಮುಂದೆ ಬೈಯೋದೆಲ್ಲ ನಾಟಕ ಅಮ್ಮ. ಕೇವಲ ನಿನ್ನ ಬಾಯಿಗೆ ಭಯಪಟ್ಟೆ ಹಾಗೆ ಅಪ್ಪ ಮಾತಾಡಿದ್ರು. ಅದೇ ವಿಷಯನ ಅವನಿಗೆ ಈ ದಿನವೇ ಹೇಳ್ದೆ ಅಮ್ಮ. ಆ ಮಾತನ್ನ ಕೇಳಿದ ಶಾರದಾ ಬಹಳ ದುಃಖ ಪಡುತ್ತಾಳೆ. ನನ್ನನ್ನು ಕ್ಷಮಿಸೋ, ನಾನು ಅನ್ನಬಾರ್ದ ಮಾತಂದೆ. ನಾನು ಕೂಡ ಬೇಕು ಅಂತಂದಿಲ್ಲ ಬಿಡು. ಯಾವ್ದೋ ನಾಲ್ಕು ಮಾತಂದ್ರೆ ರೋಷದಿಂದ ಯಾವ್ದಾದ್ರು ಕೆಲ್ಸ ನೋಡ್ಕೋತೀಯೇನೋ ಅಂತ ಅಂದೆಪ್ಪ, ಅಷ್ಟೇ ಅಷ್ಟೇ ಹೊರತು ನಿನ್ ಮೇಲೆ ಪ್ರೇಮವಿಲ್ಲದೆ ಅಲ್ವಲ್ಲ ಎನ್ನುತ್ತಾ ಶಾರದ ಕೂಡ ಕ್ಷಮಾಪಣೆ ಕೇಳಿಕೊಳ್ಳುತ್ತಾಳೆ. ಇನ್ನು ಅದರ ಬಗ್ಗೆ ಮರೆತು ಹೋಗಿ ಎನ್ನುತ್ತಾ ಎಲ್ಲರನ್ನು ಅವರ ಮನೆಗೆ ಕರ್ಕೊಂಡು ಹೋಗುತ್ತಾರೆ ಅವನಿ ಮಹೇಶರು. ಬಿಸಿಲು ಕಾಲವೆಲ್ಲ ಬಹಳ ಸಂತೋಷದಿಂದ ಆ ಎಸಿ ಮನೆಯಲ್ಲೇ ಕಳೆಯುತ್ತಾರೆ ಎಲ್ಲರೂ ಸೇರಿ. ಇನ್ನು ಎಂತಹ ಮನಸ್ತಾಪವೂ ಇಲ್ಲದೆ ಲಾಟರಿ ಟಿಕೆಟ್ ನಿಂದ ಬಂದ ದುಡ್ಡಿನಿಂದ ಒಂದು ಒಳ್ಳೆ ವ್ಯಾಪಾರ ಮಾಡಿಕೊಳ್ಳುತ್ತಾ ಆ ಕುಟುಂಬದಲ್ಲಿ ಯಾವ ಕಷ್ಟವೂ ಇಲ್ಲದ ಹಾಗೆ ಎಲ್ಲರೂ ಸಂತೋಷದಿಂದ ಕಳೆಯುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ಬೇಸಿಗೆ ಕಾಲ ಬಂದಾಗ Anamika ನೀರಿನ ಹತ್ರ ಜಿಪುಣತನವನ್ನು ತೋರಿಸ್ತಾಳೆ. ಯಾಕೆಂದರೆ ಆ ಊರಿನಲ್ಲಿ ಬಿಸಿಲು ಕಾಲದಲ್ಲಿ ನೀರು ಸಿಕ್ಕುವುದು ಬಹಳ ಕಷ್ಟವಾಗಿರುತ್ತೆ. ಆದ್ರಿಂದ Anamika ಮನೆಯಲ್ಲಿರುವ ಎಲ್ಲರನ್ನು ಕರೆಯಿಸಿ, ನೋಡಿ ಇದು ಬಿಸಿಲು ಕಾಲ, ಕುಡಿಯೋ ನೀರಾಗ್ಲಿ ಉಪಯೋಗಿಸೋ ನೀರಾಗ್ಲಿ ಬಹಳ ಕಡಿಮೆ ಉಪಯೋಗಿಸ್ಬೇಕು. ಯಾಕಂದ್ರೆ ನೀರು ಸಿಕ್ಕೋದು ಬಹಳ ಕಷ್ಟವಾಗ್ತಾ ಇದೆ. ಒಂದು ವೇಳೆ ಹೆಚ್ಚು ಉಪಯೋಗಿಸ್ಬೇಕು ಅನ್ನೋರು ಯಾರಾದ್ರೂ ಇದ್ರೆ ಅವರೇ ತಗೊಂಬನ್ನಿ. ನಿಮ್ಗೆಲ್ರಿಗೂ ಅರ್ಥವಾಯ್ತಾ ನಾನು ಹೇಳಿದ್ದು? ಅವರೆಲ್ಲರೂ ಅರ್ಥವಾಯಿತು ಎಂದು ಹೇಳುತ್ತಾರೆ. Anamika ಹೊರಟು ಹೋದ ನಂತರ ಅತ್ತೆ ಅನಾಮಿಕಳ ಹಾಗೆ ಮಾತನಾಡುತ್ತಾ, ಏನ್ ಎಲ್ರೂ ಹಾಗೆ ನೋಡ್ತಾ ಇದ್ದೀರಾ? ನಾನ್ ಹೇಳಿದ ಅರ್ಥವಾಯ್ತಲ್ಲ, ನೀರನ್ನು ಕಡಿಮೆ ಉಪಯೋಗಿಸಿ. ಅದಕ್ಕೆ ಅವರೆಲ್ಲರೂ ಕೂಡ ನಗುತ್ತಾರೆ. ಅವರು ಹಾಗೆ ನಗುವುದನ್ನು ನೋಡಿ Anamika ಕೋಪದಿಂದಿರುತ್ತಾಳೆ. Anamika, ತಮಾಷೆಗನ್ನೇ ಏನು ಹಚ್ಕೋಬೇಡ, ನಾವು ನೀರನ್ನ ಕಡಿಮೆನೆ ಉಪಯೋಗಿಸ್ತೀವಿ. ಅದಕ್ಕೆ ಅವಳು ಸರಿ ಎಂದು ಹೇಳಿ ಹೊರಟೋಗುತ್ತಾಳೆ. ಇನ್ನು ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಅವರೆಲ್ಲರೂ ಕೂಡ ಎಲ್ಲಿಗೋ ಹೋಗಿ ತಿರುಗಿ ಮನೆಗೆ ಬರುವಾಗ ಕಾಲನ್ನು ತೊಳ್ಕೊತಾ ಇರ್ತಾರೆ. ನೀರನ್ನು ಇಷ್ಟ ಬಂದ ಹಾಗೆ ವೃಥ ಮಾಡ್ತಾ ಇದ್ರೆ Anamika ಕೋಪದಿಂದ ಹೀಗಂತಾಳೆ, ನಿಮ್ಮೆಲ್ಲರಿಗೂ ಒಂದು ಸಲ ಹೇಳಿದ್ರೆ ನಿಜಕ್ಕೂ ಅರ್ಥವಾಗಲ್ವಾ? ನೀರನ್ನು ಜಾಗ್ರತೆಯಿಂದ ಉಪಯೋಗಿಸಿ ಎಂದು ಒಳಗಡೆಗೆ ಹೊರಟು ಹೋಗುತ್ತಾಳೆ. ಇನ್ನು ಮಧ್ಯಾಹ್ನದ ಸಮಯದಲ್ಲಿ ಎಲ್ಲರೂ ಊಟ ಮಾಡ್ತಾ ಇರ್ತಾರೆ. ಎಲ್ಲರೂ ಕೈ ತೊಳೆಯೋದಕ್ಕೆ ನೀರನ್ನು ಹೆಚ್ಚಾಗಿ ಉಪಯೋಗಿಸ್ತಾ ಇರ್ತಾರೆ. ಆಗ ಕೂಡ ಅನಾಮಿಕಂಗೆ ತುಂಬಾ ಕೋಪ ಬರುತ್ತೆ. ಅವರೆಲ್ಲರನ್ನು ಬೈದು ಮಾಡಿ ಮೇಲಕ್ಕೆ ಹೋಗ್ತಾಳೆ. ಆಕೆ ಆ ಕಡೆ ಈ ಕಡೆ ತಿರುಗುತ್ತಾ ಆಲೋಚಿಸ್ತಾ ಇರ್ತಾಳೆ, ನಾನು ನಿಜಕ್ಕೂ ಎಷ್ಟು ಕಷ್ಟಪಡ್ತಾ ಇದ್ದೀನಿ, ಒಬ್ಬರು ಕೂಡ ನನ್ನ ಕಷ್ಟವನ್ನು ಗುರುತಿಸ್ತಾ ಇಲ್ಲ. ನೀರ್ ತಗೊಂಬರೋದು ಅನ್ನೋದು ನನಗೊಂದು ದೊಡ್ಡ ಸಮಸ್ಯೆಯಾಗಿ ಬದಲಾಗಿದೆ. ಇವರೇನೋ ನನ್ ಮಾತನ್ನೇ ಕೇಳ್ತಾ ಇಲ್ಲ. ಏನೋ ಒಂದು ಆಲೋಚನೆ ಮಾಡ್ಲೇಬೇಕು. ನೀರನ್ನು ಕಡಿಮೆ ಹೇಗೆ ಉಪಯೋಗಿಸ್ಬೇಕು ನಾನು ಆಲೋಚನೆ ಮಾಡಿ ಹೇಳಲೇಬೇಕು ಎಂದು ಅಂದುಕೊಂಡು ಕೆಳಗೆ ಬರುತ್ತಾಳೆ. ಕೆಳಗೆ ಬಾತ್ರೂಮ್ಗೆ ಬೀಗ ಹಾಕಿ ಅಲ್ಲಿ 4 ಬಕೆಟ್ ನಲ್ಲಿ ನೀರನ್ನು ಇಟ್ಟು ಹೆಸರು ಬರೆದಿಡುತ್ತಾಳೆ, ಶಾರದಾ ಪ್ರಸಾದ್ ರಮೇಶ್ Anamika ಎಂದು. ಅದನ್ನು ನೋಡಿದ ಅತ್ತೆ, ಏನ್ Anamika, ಏನ್ ಮಾಡ್ತಾ ಇದೀಯಾ? ಬಂದ್ರಲ್ಲ, ಒಂದೇ ಸಲ ಮನೆಯಲ್ಲಿರೋರೆಲ್ಲರನ್ನು ಕರೀರಿ, ನಿಮ್ಮೆಲ್ರಿಗೂ ಒಂದು ವಿಷಯ ಹೇಳಲೇಬೇಕು ಎಂದು ಗಟ್ಟಿಯಾಗಿ ಕೂಗುತ್ತಾಳೆ. ಮನೆಯಲ್ಲಿರುವವರೆಲ್ಲರೂ ಕೂಡ ಅಲ್ಲಿಗೆ ಬರುತ್ತಾರೆ. ನೋಡಿ, ನೀವು ಸ್ನಾನಕ್ಕೆ, ವಾಶ್ರೂಮ್ಗೆ ದಿನಕ್ಕೆ ಕೇವಲ ಒಂದು ಬಕೆಟ್ ಮಾತ್ರ ಉಪಯೋಗಿಸ್ಬೇಕು. ಅದಕ್ಕೆ ಒಬ್ಬೊಬ್ಬ ಮನುಷ್ಯನ್ಗೆ ಒಂದು ಬಕೆಟ್, ಅದಕ್ಕಿಂತ ಹೆಚ್ಚು ಉಪಯೋಗಿಸಬಾರ್ದು. ಏನು ಅಂದ್ರೆ ನಿಮ್ಗೆ ಪ್ರತ್ಯೇಕವಾಗಿ ಹೇಳ್ತಾ ಇದ್ದೀನಿ, ನೀವೇ ನೀರನ್ನ ಹೆಚ್ಚಾಗಿ ಉಪಯೋಗಿಸ್ತೀರಾ. ಅತ್ತೆ ನೀವು ಕೂಡ. ಮಾವಯ್ಯ ಒಬ್ರೇ ಶ್ರದ್ಧೆಯಿಂದ ನೀರನ್ನ ಕಡಿಮೆ ಉಪಯೋಗಿಸ್ತಾರೆ. ಆ ಮಾತನ್ನು ಹೇಳಿದ್ದರಿಂದ ಅವರೆಲ್ಲರೂ ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾ ಇರ್ತಾರೆ. ಒಬ್ಬರ ಮುಖ ಒಬ್ಬರು ನೋಡ್ಕೊಳ್ಳೋದು ಸಾಕು ಹೊರತು ಒಳಗಡೆಗೆ ಬನ್ನಿ ಎಂದು ಅನ್ನುತ್ತಾಳೆ Anamika. ಅವರೆಲ್ಲರೂ ಕೂಡ ಒಳಗಡೆ ಏನು ಪಂಚಾಯಿತಿ ಇಡ್ತಾಳೋ ಎಂದು ಆಲೋಚಿಸುತ್ತಾ ಇರ್ತಾರೆ. ಅವಳು ಒಳಗಡೆ ಕರ್ಕೊಂಡು ಹೋದ ಮೇಲೆ ಫ್ರಿಜ್ಗೆ ಕೂಡ ಬೀಗ ಹಾಕುತ್ತಾಳೆ. ನಾನು ಫ್ರಿಜ್ಗೆ ಕೂಡ ಬೀಗ ಹಾಕ್ತಾ ಇದ್ದೀನಿ, ನಿಮ್ಗೆ ನೀರ್ ಬೇಕಂದ್ರೆ ನನ್ನೇ ಕೇಳಿ, ನಾನೇ ನಿಮ್ಗೆ ನೀರ್ ತಂದು ಕೊಡ್ತೀನಿ. ಹಾಗೆ ಬಾತ್ರೂಮ್ ಕೂಡ ಬೀಗ ಬೇಕು ಎಂದು ನನ್ನೇ ಕೇಳಿ. ನನ್ಗೆ ಯಾರಾದ್ರೂ ನೀರನ್ನು ವೃಥಾ ಮಾಡ್ತಾ ಇದ್ದಾರೆ ಅಂತ ಅನಿಸಿದ್ರೆ ಮಾತ್ರ ಅವರ ಕೈಯಿಂದನೇ ನೀರ್ ತರಿಸ್ತೀನಿ, ಜಾಗ್ರತೆ ಎನ್ನುತ್ತಾಳೆ. ಇನ್ನು ಅವರು ಮಾಡೋದಕ್ಕೇನು ಇಲ್ಲದೆ ಆಕೆ ಹೇಳಿದ ಹಾಗೆ ಕೇಳುತ್ತಾರೆ. ಕುಡಿಯೋದಕ್ಕೆ ನೀರು ಪ್ರತಿ ಸಲ ಕೂಡ ಅನಾಮಿಕಳನ್ನು ಕೇಳುವುದು, ನೀರನ್ನು ಹೆಚ್ಚಾಗಿ ಉಪಯೋಗಿಸಬೇಕು ಎಂದು ಕೂಡ ಅವರಿಗೆ ಭಯವಾಗ್ತಾ ಇರುತ್ತೆ. ಹಾಗೆ ಒಂದು ವಾರ ಕಳೆಯುತ್ತದೆ. ಒಂದು ವಾರ Anamika ಮನೆಯಲ್ಲಿರುವ ಎಲ್ಲರಿಗೆ ಕೂಡ ನಕ್ಷತ್ರ ತೋರಿಸ್ತಾಳೆ. ಒಂದು ದಿನ ಆಕೆ ತರಕಾರಿಗೆ ಹೋದಾಗ ಮನೆಯಲ್ಲಿರುವರೆಲ್ಲರೂ ಹೀಗೆ ಮಾತಾಡ್ಕೋತಾ ಇರ್ತಾರೆ.
ಏನೋ Anamika ನೀರಿನ ಹತ್ರ ಈ ತರ ಜಿಪುಣತನ ತೋರಿಸ್ತಾ ಇದ್ದಾಳೆ. ಈ ಒಂದು ವಾರ ಹೇಗಿದ್ಯೋ ನನಗ್ ತುಂಬಾ ಅರ್ಥವಾಗಿದೆ. ನೀರು ಕಡಿಮೆ ಉಪಯೋಗಿಸ್ತಾ ಇದ್ರೆ ಫ್ಯೂಚರ್ ಅಲ್ಲಿ ಹೀಗೆ ಇರುತ್ತೆ ಏನೋ ಅನ್ಸುತ್ತೆ. ನನ್ ಕಷ್ಟ ಯಾರಿಗ್ ಹೇಳ್ಕೋಬೇಕು? ಗಟ್ಟಿಯಾಗಿ ಏನಾದ್ರೂ ಮಾತಾಡ್ಬೇಕು ಅಂದ್ರೆ ಭಯವಾಗುತ್ತೆ. ನಾನು ತಿನ್ನೋದನ್ನ ಗಮನಿಸಿದ್ದೀರಾ? 4 ಬೆರಳಿನ ಮೇಲೆ ತಿಂತಾ ಇದ್ದೀನಿ. ಆಗ ನೀರು 4 ಬೆರಳಿನ ಮೇಲೆ ಹಾಕೊಂಡು ಎಂಜಲ್ ಕೈನ ತೊಳಿಬೋದು ಅಂತ. ನೀನೊಬ್ನೇ ಅಲ್ಲಪ್ಪ, ಎಲ್ರು ಅದೇ ಮಾಡ್ತಾ ಇದೀವಿ. ಒಂದು ಬಕೆಟ್ ನೀರಿಂದ 2 ಹೊತ್ತು ಸ್ನಾನ ಮಾಡೋದು ಕಷ್ಟ ಆಗಿದ್ರಿಂದ ಒಂದೇ ಹೊತ್ತು ಸ್ನಾನ ಮಾಡಿ ಒಂದು ಹೊತ್ತು ಸೆಂಟ್ ಹೊಡ್ಕೊಂಡ್ ತಿರುಗ್ತಾ ಇದ್ದೀನಿ. ಎಲ್ರು ಮಾಡ್ತಾ ಇರೋದು ಅದೇ ಬಿಡು ಎಂದು ಅವರ ನೀರಿನ ಕಷ್ಟವನ್ನು ಅವರು ಹೇಳ್ಕೊತಾ ಇರ್ತಾರೆ. ಇನ್ನು ಆಗಲೇ Anamika ಅಲ್ಲಿಗೆ ಬಂದು ಅವರ ಮಾತನ್ನೆಲ್ಲ ಕೇಳಿಸಿಕೊಳ್ಳುತ್ತಾಳೆ. ಇನ್ನು ಎಷ್ಟು ದಿನ ಬಿಡಿ, ಒಂದು ವಾರ ಕಷ್ಟಪಟ್ರೆ ಸಮಸ್ಯೆ ಎಲ್ಲ ತೀರಿ ಹೋಗುತ್ತೆ. ಊರಿನಲ್ಲಿ ಹೊಸದಾಗಿ ಬಾವಿ ತೋಡಿಸ್ತಾ ಇದ್ದಾರೆ, ಒಂದು ವಾರದಲ್ಲಿ ಅದರ ಕೆಲಸ ಪೂರ್ತಿಯಾಗಿ ಹೋಗುತ್ತೆ. ಇನ್ನು ಯಾರಿಗೂ ಯಾವ ಸಮಸ್ಯೆ ಇರುವುದಿಲ್ಲ ಎಂದು ಅಂದುಕೊಂಡು ಅವರಿಗೆ ಆ ವಿಷಯ ಹೇಳುತ್ತಾಳೆ. ಆ ಮಾತು ಕೇಳಿ ಅವರ ಮುಖ ಮೊದಲ ಮಳೆ ಬಂದಾಗ ಬರುವಂತ ಸಂತೋಷ ಅವರ ಮುಖದಲ್ಲಿ ಕಾಣಿಸುತ್ತೆ. ಇನ್ನು ಒಂದು ವಾರದಲ್ಲಿ ಆ ಕಷ್ಟಗಳೆಲ್ಲ ತೀರಿ ಹೋಗುತ್ತೆ ಎಂದುಕೊಳ್ಳುತ್ತಾರೆ ಅವರೆಲ್ಲರೂ. ಒಂದು ವಾರವೂ ಕಳೆಯುತ್ತದೆ. ಊರಿನಲ್ಲಿ ಬಾವಿ ತೊಡುವುದು ಬಹಳ ತಡವಾಗುತ್ತದೆ. Anamika ಜಿಪುಣತನವೂ ಹೆಚ್ಚಾಗಿ ಹೋಗ್ತಾ ಇರುತ್ತೆ. ಆಗ ಅತ್ತೆ ಶಾರದಾ, ಅಮ್ಮ ಇನ್ ನಮ್ಮಿಂದ ಆಗಲ್ಲಮ್ಮ, ಒಂದು ಬಕೆಟ್ ನೀರಿಂದ 4 ಬಟ್ಟೆ ಹೇಗೆ ಒಗಿಬೇಕು, ಕೊಳೆ ಸರಿಯಾಗಿ ಹೋಗ್ತಾ ಇಲ್ಲ. ಅದಕ್ಕೆ ಅವರು ಕೂಡ 2 ಜೊತೆ ಯಾವಾಗ್ಲೂ ಬಿಟ್ಟಿದ್ದಾರೆ. ಒಂದು ಶರ್ಟ್ ಅನ್ನ 2 ದಿನ ಹಾಕೋತಾ ಇದ್ದಾರೆ. ನಾನು ಒಂದು ಸೀರೆನ 2 ದಿನ ಉಟ್ಕೋತಾ ಇದ್ದೀನಿ. ಇನ್ನು ನಮ್ಮಿಂದ ಆಗಲ್ಲಮ್ಮ. ನೀವೆಲ್ರೂ ಹೇಗಿದ್ದೀರೋ ನಾನು ಕೂಡ ಹಾಗೆ ಇದ್ದೀನಲ್ಲ ಅತ್ತೆ. ನಾನೇನಾದ್ರೂ ಪ್ರತ್ಯೇಕವಾಗಿ ನೀರನ್ನು ವೃಥಾ ಮಾಡ್ತಾ ಇಲ್ವಲ್ಲ. ಇನ್ನು ಮನೆಯಲ್ಲಿ ಎಲ್ಲರೂ ಸಮಾನವಾಗಿ ಇದ್ದೀನಿ. ನಿಮ್ಗೆ ಅಷ್ಟು ಕಷ್ಟವಾಗ್ತಿದೆ, ಆದ್ರಿಂದ ಒಂದೇ ಹೇಳ್ತಾ ಇದ್ದೀನಿ, ಯಾರ ನೀರನ್ನು ಅವರೇ ತಗೊಂಡ್ಬಂದು ಇಷ್ಟ ಬಂದ ಹಾಗೆ ಉಪಯೋಗಿಸಿ. ನಾನು ನಿಜಕ್ಕೂ ಹಚ್ಕೊಳ್ಳೋದಿಲ್ಲ. ಅಂದ್ರೆ ನಾನು ತಂದ ನೀರನ್ನು ನೀನು ಉಪಯೋಗಿಸಕ್ಕಾಗಲ್ಲ ಮತ್ತೆ. ಹಾಗಾದ್ರೆ ನನ್ನ ನೀರು ನಾನೇ ತಗೊಂಡ್ಬರ್ತೀನಿ, ಆದ್ರೂ ಬಟ್ಟೆ ಒಗೆಯೋದು ನೀವು, ಪಾತ್ರೆ ತೊಳೆಯೋದು ನೀವು, ನಾನು ಮನೆ ಶುಭ್ರ ಮಾಡೋದು ಅಡಿಗೆ ಮಾಡೋದು ಎರಡೇ ಅಲ್ವಾ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಶಾರದಾ ಅದೇ ವಿಷಯವನ್ನು ಅವರಿಗೆ ಹೇಳುತ್ತಾಳೆ. ಅದಕ್ಕೆ ಅವರು ನಮ್ಮ ನೀರು ನಾವೇ ತಗೊಂಬರೋಣ ಬನ್ನಿ ಅಂತ ಬಿಂದಿಗೆ ತೆಗೆದುಕೊಂಡು ಹೊರಗೆ ಹೊರಡುತ್ತಾರೆ. ಅವರು ಬಹಳ ದೂರ ಪ್ರಯಾಣ ಮಾಡಿ ನೀರನ್ನು ತಗೊಂಡ್ಬರ್ತಾರೆ. ಒಂದು 2 ನಿಮಿಷ ಆ ಕಡೆ ಈ ಕಡೆ ತಿರುಗುವ ಹೊತ್ತಿಗೆ, ಅಮ್ಮ ಈ ಬಿಸಿಲಲ್ಲಿ 2 ಬಕೆಟ್ ನೀರ್ ತರುವಷ್ಟೊತ್ತಿಗೆ ನನ್ ತಲೆ ಪ್ರಾಣ ಕೈಗೆ ಬಂದಿದೆ. ನನಗೆ ಬಾಯಿಂದ ಮಾತೇ ಬರ್ತಾ ಇಲ್ಲ. ನನ್ ಪರಿಸ್ಥಿತಿ ಕೂಡ ಹಾಗೆ ಇದೆ. ಈ Anamika ಯಾಕೆ ಅಷ್ಟೊಂದು ಸ್ಟ್ರಿಕ್ಟ್ ಆಗಿ ನೀರಿನ ವಿಷಯದಲ್ಲಿ ಇದ್ದಾಳೆ ಎಂದು ನನಗೆ ತುಂಬಾ ಅರ್ಥವಾಯ್ತು ಎಂದು ಅವರೆಲ್ಲ ಅಂದುಕೊಳ್ಳುತ್ತಾರೆ. ಕಷ್ಟವೋ ನಷ್ಟವೋ ನೀರನ್ನು ತೆಗೆದುಕೊಂಡು ಬಂದು ಮನೆಯ ಮೇಲಿರುವ ವಾಟರ್ ಟ್ಯಾಂಕ್ ಅನ್ನು ಕೂಡ ತುಂಬುತ್ತಾರೆ. ಇನ್ನು ಪ್ರಶಾಂತವಾಗಿ ಕೂತ್ಕೊಂಡು, ಹರೇ ನೀರನ್ನು ಜಾಗ್ರತೆಯಾಗಿ ಉಪಯೋಗಿಸೋಣ ಕಣೋ, Anamika ಹೇಳಿದ ಹಾಗೆ ಇಲ್ಲದಿದ್ರು ಸ್ವಲ್ಪ ಕಡಿಮೆ ಉಪಯೋಗಿಸೋದು ಒಳ್ಳೇದಲ್ವಾ? ಹೌದು, ಕಡಿಮೆನೇ ಉಪಯೋಗಿಸೋದು ಒಳ್ಳೇದು. ಇಲ್ಲಾಂದ್ರೆ ನಾವು ಮೂವರು ಮತ್ತೆ ಹೋಗಿ ಕಷ್ಟಪಡಬೇಕಾಗಿ ಬರುತ್ತೆ. ತಪ್ಪದೇ ಹಾಗೆ ಮಾಡೋಣ ಎಂದು ಅವರು ಮೂವರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅಲ್ಲಿಗೆ Anamika ಬಂದು ದೊಡ್ಡದಾಗಿ ನಗುತ್ತಾ ಹೀಗಂತಾಳೆ, ಈಗ ಅರ್ಥವಾಯ್ತಲ್ಲ ನಾನು ಯಾಕೆ ಹೀಗೆ ನಿಮ್ಮೆಲ್ಲರಿಗೂ ಕಷ್ಟ ಕೊಡ್ತಾ ಇದ್ದೀನಿ. ಇದೇ ನಾನು ದಿನ ಮಾಡ್ತಾ ಇರುವ ಕೆಲಸ. ಅಷ್ಟು ದೂರದಿಂದ ಬಿಸಿಲಲ್ಲಿ ನೀರ್ ತಗೊಂಡ್ಬರ್ಬೇಕು ಅಂದ್ರೆ ಎಷ್ಟು ಕಷ್ಟವಾಗಿರುತ್ತೆ. ಇನ್ನೇನು ಬಿಡಿ, ಇನ್ನೆರಡು ದಿನ ಕಷ್ಟಪಟ್ರೆ ಬಾವಿ ಪೂರ್ತಿ ಆಗತ್ತೆ, ನಾವು ಬಾವಿಯಿಂದ ನೀರನ್ನ ತಗೊಂಡ್ಬರ್ಬೋದು. ಅದಕ್ಕೆ ಅವರು ಸಂತೋಷ ಪಡುತ್ತಾರೆ. ಆ ದಿನದಿಂದ ನೀರನ್ನ ಕಡಿಮೆ ಉಪಯೋಗಿಸ್ತಾ ಇರ್ತಾರೆ. 2 ದಿನದಲ್ಲಿ ಬಾವಿ ಪೂರ್ತಿ ಆಗುತ್ತೆ ಅಂದುಕೊಂಡ್ರೆ ಅದು 4 ದಿನ ಹಿಡಿಯುತ್ತದೆ. 4 ದಿನದ ನಂತರ ಅವರಿಗೆ ಶ್ರಮ ಕಡಿಮೆ ಆಗುತ್ತೆ. ಎಲ್ಲರೂ ಕೂಡ ಬಾವಿಯಿಂದ ನೀರನ್ನು ತಗೊಂಡು ಹೋಗ್ತಾ ಇರ್ತಾರೆ. ಆದ್ರೂ ಕೂಡ ಕಡಿಮೆಯಾಗಿ ನೀರನ್ನು ಉಪಯೋಗಿಸಬೇಕು ಎಂದು ಜಾಗ್ರತೆಯಿಂದ ನೀರನ್ನು ಉಪಯೋಗಿಸುತ್ತಾರೆ. ಹೀಗೆ ತಿಂಗಳು ಕಳೆಯುತ್ತದೆ. ಬಿಸಿಲು ಕಾಲ ಪೂರ್ತಿಯಾಗಿ ಹೋಗುತ್ತದೆ. ಬಿಸಿಲು ಕಾಲ ಕಳೆದ ಮೇಲೆ ಕೂಡ ನೀರನ್ನು ಅವರು ಜಾಗೃತಿಯಾಗಿ ಉಪಯೋಗಿಸ್ತಾರೆ. ಅದನ್ನೆಲ್ಲ ನೋಡಿ Anamika ಸಂತೋಷ ಪಡುತ್ತಾ, ಹೀಗೆ ನೀರನ್ನು ಕಡಿಮೆ ಉಪಯೋಗಿಸುವುದರಿಂದ ನಮಗಷ್ಟೇ ಅಲ್ಲ, ನಮ್ಮ ಭವಿಷ್ಯದಲ್ಲಿರೋರಿಗೆ ಕೂಡ ಉಪಯೋಗಕ್ಕೆ ಬರುತ್ತೆ. ಪೆಟ್ರೋಲು, ನೀರು ಇವೆಲ್ಲ ಕೂಡ ಜಾಗೃತಿಯಾಗಿ ಉಪಯೋಗಿಸ್ಬೇಕು. ಈ ಬಿಸಿಲು ಕಾಲ ನಮ್ಗೆ ವಿಷಯ ಅರ್ಥವಾಗುವ ಹಾಗೆ ಮಾಡಿದೆ ಅಲ್ವಾ? ಹೌದಮ್ಮ, ತುಂಬಾ ಬುದ್ಧಿ ಬಂತು. ಇನ್ಮೇಲಿಂದಾದ್ರೂ ಎಲ್ರು ಜಾಗೃತಿಯಾಗಿರ್ಬೇಕು. ನೀರಿನ ವಿಷಯ ಒಂದೇ ಅಲ್ಲ, ದುಡ್ಡು ಖರ್ಚು ಮಾಡುವ ವಿಷಯದಲ್ಲಿ ಕೂಡ. ದುಡ್ಡು ಖರ್ಚು ಮಾಡುವ ವಿಷಯದಲ್ಲಿ ಅಂದ್ರೆ ನೀನು ಮಾತಾಡೋದಕ್ಕೆ ನಿಜಕ್ಕೂ ಅವಕಾಶವೇ ಇಲ್ಲ. ಯಾಕಂದ್ರೆ 10,000 ಬೇಕು ಅಂತ ತಿಂಗಳಿಗೊಂದ್ಸಲ ಕೇಳ್ತೀಯ. ಆ 10,000ದಿಂದ 4 ಸೀರೆ ಆದ್ರೂ ಕೊಂಡ್ಕೋತೀಯ. ಅದನ್ನ ನೀನೇನಾದ್ರೂ ಉಟ್ಕೋತೀಯ ಅಂದ್ರೆ ಇಲ್ಲ, ಅದನ್ನ ತಗೊಂಬಂದು ಬೀರುನಲ್ಲಿ ಇಡ್ತೀಯ. ಅಂತಹದ್ದು ಕೊಂಡ್ಕೊಳ್ಳೋದೇನಕ್ಕೆ? ಯಾವಾಗಾದ್ರೂ ಫಂಕ್ಷನ್ಗೆ ಕರ್ಕೊಂಡು ಹೋಗ್ತಾ ಇರ್ತೀರಲ್ಲ, ಆದ್ರೂ ನನ್ ಸೀರೆ ಜೊತೆ ನಿಮ್ಗೇನಕ್ಕೆ ಹೇಳಿ? ನನ್ಗೇನಕ್ಕೆ ಅಂತೀಯಾ? ದುಡ್ಡು ಕಟ್ಟಬೇಕಾಗಿದ್ದು ನಾನೇ ಅಲ್ವಾ ಎಂದು ಅವರಿಬ್ಬರು ಜಗಳವಾಡುತ್ತಾ ಇದ್ದಾರೆ. ಇಷ್ಟರಲ್ಲಿ ರಮೇಶ್ ಬಂದು ಹೀಗಂತಾನೆ, ಅಬ್ಬಬ್ಬಾ ನಿಲ್ಲಿಸ್ತೀರಾ? ನೀರಿನ ಸಮಸ್ಯೆ ಹೋಯ್ತು ಅಂದ್ರೆ ಮತ್ತೆ ನೀವು ಹೊಸ ಸಮಸ್ಯೆ ತಗೊಂಡ್ಬರ್ತಾ ಇದ್ದೀರಾ. ಇನ್ನು ಅದನ್ನ ನಿಲ್ಲಿಸಿ ನಮ್ಮಲ್ಲಿರುವ ವಸ್ತುಗಳನ್ನೆಲ್ಲ ಜಾಗೃತಿಯಾಗಿ ಕಡಿಮೆ ಉಪಯೋಗಿಸಬೇಕು ಎಂದ ನಮ್ಮ ಪ್ರೇಕ್ಷಕರಿಗೆ ಕೂಡ ಹೇಳಿ. ಅರ್ಥವಾಯ್ತು ಅಲ್ಲ ರೀ? ಕೇವಲ ಬೇಸಿಗೆಯಲ್ಲೊಂದೇ ಅಲ್ಲ, ಎಲ್ಲ ಕಾಲದಲ್ಲೂ ಅವಶ್ಯಕವಿದ್ದಷ್ಟು ಮಾತ್ರ ನಮ್ಮ ಸಾಮಾನನ್ನ ಉಪಯೋಗಿಸೋಣ. ಪ್ರಕೃತಿಯಿಂದ ಬರುವುದನ್ನ ಕಡಿಮೆಯಾಗಿ ಉಪಯೋಗಿಸಿ ಭವಿಷ್ಯದವರಿಗೆ ಕೂಡ ಕೊಡೋಣ. Anamika ಹೇಳಿದ್ಲು ಅಂದ್ರೆ ಎಲ್ರು ಅವಳ ಮಾತನ್ನ ಕೇಳ್ತಾರೆ, ಮತ್ತೆ ನೀವು ಕೂಡ ಕೇಳ್ತೀರಲ್ಲ. ಇಂತಹ ಒಳ್ಳೆ ಒಳ್ಳೆ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬಿಸಿಲು ಕಾಲ ಬಂದಿದೆ ಅಲ್ಲ, ಬಿಸಿಲಲ್ಲಿ ಹೆಚ್ಚಾಗಿ ಹೊರಗೆ ತಿರುಗದೆ ಮನೆಯಲ್ಲೇ ಇರುತ್ತಾ ನಮ್ಮ ಚಾನೆಲ್ ಅನ್ನ ಫಾಲೋ ಆಗಿ ಹೋಗಿ. ಮತ್ತೊಂದು ಕಥೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ.